ದಾಂಡೇಲಿಯಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಮತ್ತು ಸಮ್ಮರ್ ಕ್ರಿಕೆಟ್ ಕೋಚಿಂಗ್ ಶಿಬಿರದ ಉದ್ಘಾಟನೆ. ಕ್ರೀಡೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಕ್ರೀಡಾ ತರಬೇತಿ ಸಹಕಾರಿ, ರಾಜ್ಯ cricket ತರಬೇತಿದಾರರಾದ ಶಿವಾಜಿ ವಡ್ಡರ್ ಅಭಿಮತ. ಮಕ್ಕಳ ಕ್ರೀಡಾ ಭವಿಷ್ಯ ನಿರ್ಮಾಣಕ್ಕೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಕ್ರೀಡಾ ತರಬೇತಿ ಸಹಕಾರಿಯಾಗಲಿದೆ ಎಂದು ರಾಜ್ಯ cricket ತರಬೇತಿದಾರರಾದ ಶಿವಾಜಿ ವಡ್ಡರ್ ಅವರು ಹೇಳಿದರು. ಅವರು ಇಂದು ಸೋಮವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಬಂಗೂರ್ ನಗರ ಪದವಿ ಮಹಾವಿದ್ಯಾಲಯದ ಸಭಾಭವನದಲ್ಲಿ ನಡೆದ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಮತ್ತು ಸಮ್ಮರ್ ಕ್ರಿಕೆಟ್ ಕೋಚಿಂಗ್ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಆಸಕ್ತಿ ಮತ್ತು ಪರಿಶ್ರಮ ಇದ್ದಲ್ಲಿ ಯಶಸ್ಸು ಸಾಧ್ಯ. ಈ ಭಾಗದ ಮಕ್ಕಳನ್ನು ಅತ್ಯುತ್ತಮ ಕ್ರಿಕೆಟರನ್ನಾಗಿ ರೂಪಿಸುವ ಮಹತ್ವಾಕಾಂಕ್ಷಿ ಉದ್ದೇಶದೊಂದಿಗೆ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಜನ್ಮ ತಾಳಿರುವುದು ಈ ಭಾಗದ ಮಕ್ಕಳ ಸೌಭಾಗ್ಯ. ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ರಚನೆಯಾಗಿರುವ ಈ ಕ್ರಿಕೆಟ್ ಅಕಾಡೆಮಿ ಭವಿಷ್ಯದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಮಹತ್ವದ ಶಕ್ತಿಯಾಗಲಿದೆ. ಈ ಶಿಬಿರಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ತರಬೇತಿಯನ್ನು ನೀಡಿ ಅವರ ಕ್ರೀಡಾ ಭವಿಷ್ಯಕ್ಕೆ ಪ್ರಾಮಾಣಿಕವಾಗಿ ನಮ್ಮ ತಂಡ ಶ್ರಮಿಸಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಲೆದರ್ ಬಾಲ್ cricket ತರಬೇತಿ ಶಿಬಿರವನ್ನು ಆಯೋಜಿಸಿರುವುದು ಅತ್ಯುತ್ತಮವಾದ ಬೆಳವಣಿಗೆ. ಸಮಸ್ತ ದಾಂಡೇಲಿಗರ ಪರವಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಈ ಶಿಬಿರ ದಾಂಡೇಲಿಯ ಮಕ್ಕಳ ಕ್ರೀಡಾ ಭವಿಷ್ಯಕ್ಕೆ ಉಪಯುಕ್ತವಾದ ಕೊಡುಗೆಯನ್ನು ನೀಡುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯ್, ನಗರಸಭೆಯ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್, ಬಂಗೂರು ನಗರ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಬಿಎಲ್ ಗುಂಡೂರ್, ಪಿಎಸ್ಐಗಳಾದ ಅಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ಅವರು ಭಾಗವಹಿಸಿ ಶುಭವನ್ನು ಕೋರಿದರು. ವೇದಿಕೆಯಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷರಾದ ರಾಜೇಶ್ ತಿವಾರಿ ಉಪಸ್ಥಿತರಿದ್ದರು. ಲೆದರ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಶಿಬಿರದಲ್ಲಿ ಒಟ್ಟು ನೂರ ನಲವತ್ತು ಬಾಲಕ ಬಾಲಕಿಯರು ಭಾಗವಹಿಸಿದ್ದಾರೆ. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್ ಸ್ವಾಗತಿಸಿದರು. ಕೋಶಾಧಿಕಾರಿ ಸಚಿನ್ ಕಾಮತ್ ಅತಿಥಿಗಳನ್ನು ಪರಿಚಯಿಸಿದರು. ಸಹ ಕಾರ್ಯದರ್ಶಿ ಇಮಾಮ್ ಸರ್ವರ್ ಅವರು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಉದ್ದೇಶ ಮತ್ತು ಈ ಕ್ರಿಕೆಟ್ ಕೋಚಿಂಗ್ ಶಿಬಿರದ ಉದ್ದೇಶವನ್ನು ವಿವರಿಸಿದರು. ಕಾರ್ಯದರ್ಶಿ ಸೋಮ್ಕುಮಾರ್ ಎಸ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಕ್ರಿಕೆಟ್ ಅಕಾಡೆಮಿಯ ಸದಸ್ಯರುಗಳಾದ ಪ್ರಕಾಶ್ ಜೈನ್, ಪ್ರವೀಣ್ ಮಿಶ್ರಾ, ಸುಭಾಷ್ ಪ್ರಧಾನ್, ಹೇಮಂತ್ ವೈಷ್ಣವ್, ನಿರ್ಮಲ್ ಶರ್ಮಾ, ಯೋಗೇಶ್ ಅಂಕನವರ್, ಸ್ಯಾಮ್ಯುಯಲ್ ಎಂ, ಹನುಮಾನ್ ಶರ್ಮಾ, ಮಹೇಂದ್ರ ಶರ್ಮಾ ಮತ್ತು ರಚನಾ ಶರ್ಮಾ ಮೊದಲಾದವರು ಹಾಗೂ cricket ತರಬೇತಿ ಶಿಬಿರದಲ್ಲಿ ಭಾಗವಹಿಸುತ್ತಿರುವ ಶಿಬಿರಾರ್ಥಿಗಳು ಮತ್ತು ಶಿಬಿರಾರ್ಥಿಗಳ ಪಾಲಕರು ಮತ್ತು ಬಂಗೂರು ನಗರ ಪದವಿ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Our today's guest of honor, Shri Ashfaq Sheikh, President C M C Dandeli. We welcome you, sir. I request Sachin Kamath to give a flower.
We love, that is cricket. A true mentor, a guiding force, a respected name in the world of cricket, Mister Shivaji Vaddar from Dharwad. With around thirteen years of experience on and off the field, Shivaji Vaddar has shaped countless young talents and inspired many with his passion, discipline, and commitment to the game.
Dandeli Premier League ನಾವು ಅದು ಸತತ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ ದಾಂಡೇಲಿಯಲ್ಲಿ. ಪ್ರತಿ ವರ್ಷ ನಾವು ಮಾಡಿದಾಗ ನಮ್ದು ಸಂದೇಶ್ ಜೈನ್ ಅವ್ರು ನಮ್ಗೆ ಯಾವಾಗ ಒಂದು ಕ್ವಶನ್ ಕೇಳ್ತಿದ್ರು, ಸರ್ ನೀವು cricket ಅಕಾಡೆಮಿ ಯಾವಾಗ ಮಾಡ್ತೀರಿ, ಲೆದರ್ ಬಾಲ್ ಯಾವಾಗ ಪ್ರಾಕ್ಟೀಸ್ ಮಾಡಿಸ್ತೀರಿ ಅಂಥೇಳಿ ಪ್ರತಿ ಸಲ ಕೇಳ್ತಿದ್ರು. ಬಟ್ ಈ ವರ್ಷ ಕೇಳಿಲ್ಲ ಅವರು. ಅವ್ರು ಯಾಕೆ ಈ ವರ್ಷ ಕೇಳಿಲ್ಲ ನಂಗೆ ಗೊತ್ತಿಲ್ಲ, ಬಟ್ ಅವ್ರು ಈ ವರ್ಷ ಕೇಳಿಲ್ಲ, ನಾವು ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಇದೆಯಲ್ಲ, ಇದು ತುಂಬ ಕಾಸ್ಟ್ಲಿಯೆಸ್ಟ್ ಗೇಮ್ ಇದು. ಇವತ್ತಿನ ಡೇಟ್ಗೆ ಒಂದು ಲೆದರ್ ಬಾಲ್ ಕಾಸ್ಟ್ ಎರಡುನೂರು ರೂಪಾಯಿ ಇದೆ, ಟೂ ಹಂಡ್ರೆಡ್ ರುಪೀಸ್. ನೀವು ಒಂದು ಬ್ಯಾಟ್ ತೊಗೊಲಿಕ್ಕೆ ಹೋದರೆ ನಾಲ್ಕು ಸಾವಿರ ರೂಪಾಯಿ ಇದೆ, ಐದು ಸಾವಿರ ರೂಪಾಯಿ ಇದೆ. ಪ್ಯಾಡ್ ಬೇಕು, ಹೆಲ್ಮೆಟ್ ಬೇಕು, ಗಾರ್ಡ್ ಬೇಕು, ಇದೆಲ್ಲ ಭಾಳ ಕಾಸ್ಟ್ಲಿಯೆಸ್ಟ್ ಗೇಮು. ಟೆನ್ನಿಸ್ ಬಾಲಿಗೆ ಏನಿಲ್ಲ, ಒಂದು ಬಾಲ್ ತೊಗೊಂಡ್ರಿ, ಒಂದು ಬ್ಯಾಟ್ ತೊಗೊಂಡ್ರಿ, ಎಲ್ಲೂ ನಿಂತು cricket ಆಡ್ಬೋದು ನೀವು. ಬಟ್ ಇದು ಆಡಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಮೊದಲೇನಿತ್ತು ದಾಂಡೇಲಿಯಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ ಮೊದಲೇ ನಾನು ಆಡ್ತಿದ್ದೆ, ರಾಜೇಶ್ ತಿವಾರಿ ಅವ್ರು ಆಡ್ತಿದ್ರು, ಅನಿಲ್ ಪಾಟ್ನೇಕರ್ ಆಡ್ತಿದ್ರು. ಆ, ನಮ್ಮಲ್ಲಿ ಮೋಸ್ಟ್ಲಿ ಸೀನಿಯರ್ ಅಂದರೆ ರಾಜೇಶೇ, ರಾಜೇಶ್ ಆಡಿದ್ದಾನೆ, ಕಾಲೇಜಿಗೆ ಆಡಿದ್ದಾನೆ. ಅವಾಗ ಏನಾಗಿತ್ತು, D S F A start ಇತ್ತು, ದಾಂಡೇಲಿ ಸ್ಟೀಲ್ ಫೆರೋ ಅಲಾಯ್ಸ್, ಅವ್ರ ಕಂಪ್ನಿದಿಂದೆಲ್ಲ ಸ್ಪಾನ್ಸರ್ ಮಾಡ್ತಿದ್ರು. ಆ ಟೀಮಲ್ಲಿ ನಾವು ಆಡ್ತಿದ್ವಿ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ದೊಡ್ಡ ಸಂಸ್ಥೆ, ಅವ್ರು ಇದು ಮಾಡ್ತಿದ್ರು, ಅಲ್ಲಿಂದ ಆಡ್ತಿದ್ರು. ಡಿಗ್ರಿ ಕಾಲೇಜಲ್ಲಿ ಆಡಿದ್ದೀವಿ, ನಾನು ಆಡಿದ್ದೀನಿ ಕ್ಯಾಪ್ಟನ್ಶಿಪ್ಪಲ್ಲಿ, ನಮ್ಮ ಯೋಗೇಶ್ ಆಡಿದ್ದಾನೆ, ಪ್ರವೀಣ್ ಮಿಶ್ರಾ ಆಡಿದ್ದಾನೆ, ಅನಿಲ್ ಪಾಟ್ನೇಕರ್ ಆಡಿದ್ದಾನೆ, ರಾಜೇಶ್ ಆಡಿದ್ದಾನೆ. ಇವೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ, ಒಂದು ಕಾಲೇಜ್ನವರು ಆ ಖರ್ಚು ಬೇರ್ ಮಾಡೋದು ಒಂದು ತಾಕತ್ತಿತ್ತು ಅವರಿಗೆ. ಸೊ ಹಾಗಾಗಿ ಮಾಡಿದರು. ಬರ್ತಾ ಬರ್ತಾ ಏನಾಯಿತು, ಇದೆಲ್ಲ ಕಾಸ್ಟ್ಲಿಯೆಸ್ಟ್ ಗೇಮ್ ಅಂದ್ಕೊಳ್ಳೆ ಇದು ಮಾಡ್ಲಿಕ್ಕೆ ಯಾರ ಕಡೆಯಿಂದ ಆಗಲಿಲ್ಲ. ಡಿ ಎಸ್ ಎಫ್ ಎ ಬಂದಾಯಿತು, ವೆಸ್ಟ್ ಕೋಸ್ಟ್ನವರು ಅದು ಇಂಟ್ರೆಸ್ಟ್ ತೆಗೆದ್ರು. ಕಾಲೇಜ್ನವ್ರನ್ನಲ್ಲಿ ಬರೋ ಹುಡುಗರೆಲ್ಲ ಬರೀ ಮೊಬೈಲ್ನಲ್ಲಿ ತಿಕ್ಕೋದು ಕಲ್ತರವರು, ಬಟ್ ಬಾಲ್ ತಿಕ್ಕೋದು ಏನೂ ಕಲೀಲಿಲ್ಲ. ಹಾಗಾಗಿ ಬರ್ತಾ ಬರ್ತಾ ಹುಡುಗರು ಕಡಿಮೆ ಆದರು. ಹಾಗಾಗಿ ಏನು ಮಾಡಿದ್ವಿ ನಾವು, ಮೊನ್ನೆ ನಾವೆಲ್ಲ ಕೂತೆವು. ಅದೇ ಟೈಮಲ್ಲಿ ನಮ್ಮ ಅನಿಲ್ ಪಾಟ್ನೇಕರ್ ಅವರು ಕರ್ನಾಟಕ ಸ್ಟೇಟ್ cricket ಅಕೆ ಅಸೋಸಿಯೇಷನ್ದಿಂದ ಒಂದು ಮೆಂಬರ್ ಆದರು ಅವರು, ಕರ್ನಾಟಕ ಸ್ಟೇಟ್ cricket. ತಾವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ಅನಿಲ್ ಪಾಟ್ನೇಕರ್ ಅವರಿಗೆ. Dandeli state Karnataka state cricket association ಈ ಕಮಿಟಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಬರೀ ಇಪ್ಪತ್ನಾಲ್ಕು ಮೆಂಬರ್ ಇದ್ದಾರೆ. ಇದು ನಿಮಗೆ ಗೊತ್ತಿರಲಿ, ಟ್ವೆಂಟಿ ಫೋರ್ ಮೆಂಬರ್ಸಲ್ಲಿ ಅನಿಲ್ ಪಾಟ್ನೇಕರು ಒಬ್ಬರು ಸದಸ್ಯರಿದ್ದಾರೆ. ನನಗೆ ತಿಳಿದ ಮಾಹಿತಿ ಪ್ರಕಾರ ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಂಗೆ cricket ನಾಲೆಜ್ ಇದೆ.
ನಮ್ಮ ಉತ್ತರ ಕನ್ನಡದಿಂದ ಯಾರೂ ಆಗಿಲ್ಲ. ಉತ್ತರ ಕನ್ನಡದಿಂದ ಕರ್ನಾಟಕ ಸ್ಟೇಟ್ cricket ಅಸೋಸಿಯೇಷನ್ ಯಾರೂ ಆಗಿಲ್ಲ. ಫಸ್ಟ್ ಟೈಮ್ ಅನಿಲ್ ಆಗಿದ್ದಾರೆ. ಅವ್ರು ಆದ ನಂತರ ಅವರಿಗೊಂದು ಅವ್ರು ಬಂದ ನಂತರ ನಮಗೊಂದು ಇಂಟ್ರೆಸ್ಟ್ ಬಂತು. ಮತ್ತು ಅವರು ಹೇಳಿದರು, ನಾವು ಏನಾದರೂ ಮಾಡೋಣ ಅಂತೇಳಿ. ಮಾಡಿ ಏನು ಹೇಳಿದರು, ನನಗೆ ಕರೆದ್ರು, ಆ, ರಾಜೇಶ್ ತಿವಾರಿ ಕರೆದ್ರು. ನಾವು ಮೂರು ಜನ ಕೂತು ಹೇಗೆ ಮಾಡೋದು ಅಂತ ಹೇಳಿ ಎಲ್ಲ ಒಂದು ಪ್ಲ್ಯಾನಿಂಗ್ ಮಾಡಿದ್ವಿ. ಮಾಡಿಕೊಂಡು ಇಲ್ಲ ನಾವೊಂದು ಹದಿನೈದು ಜನರದ್ದು ಒಂದು ಮೆಂಬರ್ಶಿಪ್ ಒಂದು ಕಮಿಟಿ ಮಾಡ್ಕೊಂಡ್ವಿ. ನಮ್ಗೆ ಗೊತ್ತಿರಲಿ, ನಮ್ಮ ಹದಿನೈದು ಮೆಂಬರ್ಶಿಪ್ನಲ್ಲಿ ಒಂದು ಲೇಡಿ ಮೆಂಬರು ಇದ್ದಾರೆ, ರಚನಾ ಶರ್ಮಾ ಅಂಥೇಳಿ. ಅವರು ಒಳ್ಳೆ ಆಟಗಾರರಿದ್ದಾರೆ. ಇದು ಮಾಡ್ಕೊಂಡ್ಕೊಳ್ಳೆ ನಮಗೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ದಾಂಡೇಲಿದು ಲೈಫ್ ಲೈನ್ ವೆಸ್ಟ್ ಕೋಸ್ಟ್. ನಮ್ಮ ಮಿತ್ರರಾದಂಥ ರಾಜೇಶ್ ತಿವಾರಿ ಅವರು ನಮ್ಮ ಜೊತೆ ಸೇರಿದ ನಂತರ ನಮ್ಗೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಶಕ್ತಿ ಬಂತು. ಹಾಗಾಗಿ ನಾವು ಏನು ಮಾಡಿದ್ವಿ, ಇದು cricket ಅಕಾಡೆಮಿ ಮಾಡಲಿಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಫಾರ್ಮ್ಸ್ ಇಶ್ಯೂ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ತಲೆಯಲ್ಲಿತ್ತು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಬರ್ಬೋದು ಅಂತೇಳಿ. ಪಾಟ್ನೇಕರ್ ಹೇಳಿದ ನನಗೆ, ಇಲ್ಲ ಇಮ್ಮ ಒಂದು ಐವತ್ತು ಜನ ಆದರೂ ಬರ್ತಾರೆ ಅಂತೇಳಿ. ನಾವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೂರ ಐವತ್ತು ಫಾರ್ಮ್ ಹೋಯ್ತು. ಇನ್ನೂ ಇಪ್ಪತ್ತೈದು ಜನ ವೇಟಿಂಗ್ ಲಿಸ್ಟ್ನಲ್ಲಿದ್ದಾರೆ. ಹೀಗಾದ ಕೂಡಲೇ ಏನು ಮಾಡಿದ್ವಿ ನಾವು, ಫಾರ್ಮ್ ಒನ್ ಫಿಫ್ಟಿ.
ಮತ್ತು ಅವ್ರ ಟೀಮ್ ಇಂಟೆನ್ಷನ್ ಎಷ್ಟು ಕ್ಲಿಯರ್ ಐತಂತಂದ್ರೆ, ಇಲ್ಲಿ ಮಕ್ಳಿಗೆ ಏನಾದರೂ ಒಂದು ಮಾಡಬೇಕು. ಯಾಕಂದ್ರೆ ಅವ್ರು ಆಡೋ ಟೈಮ್ನಾಗ ಏನು ಏನೇನು ಅವ್ರ ಪ್ರಾಬ್ಲಮ್ ಅನುಭವಿಸ್ಯಾರ, ಈಗಿನ ಮಕ್ಳಿಗೆ ಏನೂ ಅದು ಬೇಡ ಅಂತೇಳಿ ಕ್ಲಿಯರ್ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಅಕಾಡೆಮಿ ಓಪನ್ ಮಾಡತ್ತಾರ. ಸೊ ಒಂದು ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ, ಫಸ್ಟ್ ನಮ್ದು ಈ ಥರ ಒಂದು ಅಸೈನ್ಮೆಂಟ್ ಹಿಂಗೆ ಮಾಡ್ಬೇಕಂತೇಳಿ ಬಂದಾಗ ನಾವು ಒಂದು ಸತ ವಿಸಿಟ್ ಮಾಡಿದೆ ಇಲ್ಲಿ. ಸೊ ಅವ್ರಿಗೆ ಕೇಳಿದೆ ಏನೇನು ನಡೆಯತೈತಿ ಏನೇನಿಲ್ಲ ಅಂತೇಳಿ. ಸೊ ಈ ಥರ ಎನ್ರೋ ಇಷ್ಟು ಮಂದಿ ಎನ್ರೋಲ್ ಮಾಡ್ಯಾರ, ಅವ್ರಿಗೆ ಏನೇನು ಹೇಳತ್ತೀರ ಅಂತ ಕೇಳಿದೆ ನಾನು. ಇಲ್ಲ, ಅವ್ರಿಗೆ ಏನು ಹೇಳತ್ತಿಲ್ಲ ಅಂದ್ರೆ ಜಸ್ಟ್ ಫೀಸ್ ತೊಗೊಳತ್ತೀನಿ, ಹಿಂಗೆ ಕಳ್ಸ್ಬಿಡತ್ತೀನಿ ಅಂತ. ಯಾಕೆಂದ್ರೆ ನಾನು ರನ್ ಮಾಡ್ತೇನೆ S D M cricket academy ಅಂತೇಳಿ. ನಾವು ಯಾರು ಸ್ಟೂಡೆಂಟ್ ಎನ್ರೋಲ್ ಮಾಡಾಕತ್ತೀವಿ ಅಂತಂದ್ರೆ ಅವ್ರಿಗೆ ಏನೇನು ತರಬೇಕು ಏನೇನಿಲ್ಲ ಅಂತೇಳಿ ಮೊದಲೇ ಹೇಳ್ಬಿಡ್ತೀವಿ. ಒಂದು ಕಿಟ್ ಬ್ಯಾಗ್ ಒಂದು ಇದಾದ. ಬಟ್ ಇವ್ರಿಗೆಲ್ಲ ಕೇಳಿದ್ರೆ ಇಲ್ಲ ಸರ್ ನಾವೇ ಕೊಟ್ಬಿಡ್ತೀವಿ ಎಲ್ಲ ಅಂತ ಅಂದ್ಬಿಟ್ರು. But it shows it shows their intensity, intention ಏನಂತಂದ್ರೆ ಇಲ್ಲಿ ಮಕ್ಳಿಗೆ ಏನೋ ಒಂದು ಪ್ರೊವೈಡ್ ಮಾಡಿ ಒಂದು ಪ್ಲಾಟ್ಫಾರ್ಮ್ ಕೊಡ್ಬೇಕು, ಇಲ್ಲಿಂದ ಮಕ್ಕಳು ಒಂದು ಚಲೋ ಲೆವೆಲ್ cricket ಆಡ್ಬೇಕು ಅನ್ನೋದು ಒಂದು ಕ್ಲಿಯರ್ ಕ್ಲಿಯರ್ ಇಂಟೆನ್ಷನ್ ಐತಿ. ಸೊ ಆ ಇಂಟೆನ್ಷನ್ ಲಘು ಫುಲ್ಫಿಲ್ ಆಗಲಿ ಅಂತೇಳಿ ನಾನು ವಿಶ್ ಮಾಡ್ತೀನಿ, ಪ್ರೇಯರ್ ಮಾಡ್ತೀನಿ. ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ನಾ ಈ ಪ್ರೊಫೆಷನ್ ಅದೇನಿ. ಸೊ ಟೆನ್ ವೀಕ್ ಅಂತ ಅಂತ ಅನಿಲ್ ಕುಂಬ್ಳೆ ಅವ್ರ ಕಂಪ್ನಿ ಅಂತ ಸ್ಪೋರ್ಟ್ಸ್ ಪ್ರಮೋಷನ್ ಕಂಪ್ನಿ, ಅವ್ರ ಆ ಕಂಪ್ನಿ ಒಳಗೆ ನಾಲ್ಕು ವರ್ಷ ಕೆಲಸ ಮಾಡೀನಿ. ಕೆ ಎಸ್ ಸಿನಾಗ ಒಂಬತ್ತು ವರ್ಷ ಕೆಲಸ ಮಾಡತ್ತೀನಿ, ಈಗೂ ಮಾಡತ್ತೀನಿ. ಇವತ್ತು ಆ್ಯಕ್ಚುಲಿ ನಾನು ಬರ್ ಬರಕ್ಕೆ ಆಗ್ತಿರ್ಲಿಲ್ಲ, ಬಟ್ ಏನಾಯ್ತೋ ಗೊತ್ತಿಲ್ಲ. ಬಟ್ ಅಸೈನ್ಮೆಂಟು ನಾಳೆ ನಾನು ಪೋಸ್ಟ್ಪೋಂಡ್ ಆಯ್ತು. ಇವತ್ತು ನಂದು ಆ್ಯಕ್ಚುಲಿ ಕೆ ಎಸ್ ಸಿದ ಅಸೈನ್ಮೆಂಟ್ ಸ್ಟಾರ್ಟ್ ಆಗಿತ್ತು ಹುಬ್ಳ್ಯಾಗ, ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಬರ್ಬೇಕಂತಿತ್ತೇನೋ ಗೊತ್ತಿಲ್ಲ, ಅದನ್ನು ನಾಳೆಯಿಂದ ಸ್ಟಾರ್ಟ್ ಆಗತೈತಿ. ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಸೊ ಮಕ್ಳಿಗೆ ಪ್ರೆಷರ್ ಹಾಕಕ್ಕೆ ಹೋಗ್ಬೇಡ್ರಿ. ಅವ್ರು ಏನು ಗೇಮ್ ಆಡತ್ತಾರಲ್ಲ ಎಂಜಾಯ್ ಮಾಡ್ರಿ. ಮೊದಲು ಎಂಜಾಯ್ ಮಾಡತ್ತಾರ ಅಂದ್ರೆ ಡೆಫಿನೆಟ್ಲಿ ಇವತ್ತಿಲ್ಲ ನಾಳೆ ಅವ್ರ ರಿಸಲ್ಟ್ ಬರೋದಂದ್ರೆ ಪಕ್ಕ. ಬಟ್ ನೀವು ಪ್ರೆಷರ್ ಹಾಕಿ ಅವ್ರಿಗೆ ಆಡ್ಸಾತ್ತೀರ ಅಂತಂದ್ರೆ ಡೆಫಿನೆಟ್ಲಿ ಅವ್ರು ಅದನ್ನ ಎಂಜಾಯ್ ಮಾಡಂಗಿಲ್ಲ, ನೀವು ರಿಸಲ್ಟು ನೋಡಂಗಿಲ್ಲ. ಸೊ ಅವ್ರಿಗೆ ಎಂಜಾಯ್ ಮಾಡಕ್ ಬಿಡ್ರಿ. ಈಗ ಫಾರ್ ಎಕ್ಸಾಂಪಲ್ ಏನು ಹೇಳ್ಬೇಕಂತಂದ್ರೆ, ಒಬ್ಬ ಒಂದು ಸ್ಟ್ಯಾಂಡರ್ಡಿಂದ ಇನ್ನೊಂದು ಸ್ಟ್ಯಾಂಡರ್ಡಿಗೆ ಹೋಗ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಫಿಫ್ತಿಂದ ಸಿಕ್ಸ್ತ್ ಹೋಗ್ಬೇಕಂದ್ರೆ ಒಂದು ವರ್ಷ ಬೇಕು.
ಅದು ಈಗ ನೀವು ನಮ್ಮ ಕಡೆ ಎಕ್ಸಾಂಪಲ್ ಹೇಳತ್ತೀನಿ, ನಿಮ್ಮ ನಮ್ಮ ಕಡೆ ಈಗ ಇವತ್ತು ಅಡ್ಮಿಷನ್ ಮಾಡಿಸ್ತಾರೆ, ನಾಳೆ ಬೆಳಿಗ್ಗೆ ಬಂದ್ಬಿಡ್ತಾರೆ, ಸರ್ ನನ್ನ ಮಗ ಹೆಂಗೆ ಆಡ್ತಾನೆ, ಆಡ್ತಾನಲ್ಲ, ಮುಂದೆ ಹೋಗ್ತಾನಲ್ಲ, ಸೊ ಒಂದಿನದಾಗ ರಿಸಲ್ಟ್ ಹೇಳ್ಬೇಕು ನಾವು. ಸೊ ಹಂಗೆ ಇರಂಗಿಲ್ಲ, ಎಲ್ಲದಕ್ಕೂ ಒಂದು ಸರ್ಟನ್ ಪೀರಿಯಡ್ ಅಂತ ಇರ್ತೈತಿ. ಆ ಒಂದು ಟೈಮ್ ಕೊಟ್ಟು ಆಮೇಲೆ ನೀವು ರಿಸಲ್ಟ್ ಕೇಳ್ರಿ. ಡೆಫಿನೆಟ್ಲಿ ಒಂದು ನಿಮ್ಮ cricket ಆಡಲಿಲ್ಲ ಅಂದ್ರೂ ಅವ್ನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಕೈತಿ ಫಾರ್ ಶೋರ್. ಯಾಕಂತಂದ್ರೆ ನಾವು ಭಾಳ ಮಂದಿ ಓದ್ಲಾರ್ದವ್ರು ಓದ್ತಾರೆ, ರೆಸ್ಪೆಕ್ಟ್ ಕೊಡ್ಲಾರ್ದವ್ರು ರೆಸ್ಪೆಕ್ಟ್ ಮಾಡ್ತಾರೆ, ಮನ್ಯಾಗ ಆ್ಯಕ್ಟಿವಿಟಿ ಮಾಡ್ಲಾರ್ದವ್ರು ಆ್ಯಕ್ಟಿವಿಟಿ ಮಾಡ್ತಾರೆ. ಬರೇ cricket ಆಡ್ಬೇಕಂತೇಳಿ ನೀವು ಕಳ್ಸಿದ್ರಂದ್ರೆ ಅದು ಒಂದೊಂದು ಟೈಮ್ ಸಕ್ಸಸ್ ಆಕೈತಿ, ಆಗಂಗಿಲ್ಲ, ಪ್ರಾಕ್ಟಿಕಲಾಗಿ ಮಾತಾಡೋದು. ಸೊ ಅದು ಬಿಟ್ಟು ಅವ ಏನೇನು ಪರ್ಸನಾಲಿಟಿ ಡೆವಲಪ್ಮೆಂಟ್ ಒಂದು ಸೊಸೈಟಿನಾಗ ಹೆಂಗೆ ಬದುಕಬೇಕು, ಹೆಂಗೆ ಇರಬೇಕು, ಹೆಂಗೆ ಕಮ್ಯುನಿಕೇಟ್ ಮಾಡ್ಬೇಕು, ಯಾವ ರಿಸ್ಪೆಕ್ಟ್ ಮಾಡಬೇಕು, ಇವೆಲ್ಲ ಎಲ್ಲ ಸ್ಪೋರ್ಟ್ಸ್ ಹೇಳ್ಕೊಡ್ತೈತಿ. ಸೊ ಅದಕ್ಕೆ ಸ್ಪೋರ್ಟ್ಸ್ನಾಗ ಸಿಕ್ಕಾಪಟ್ಟೆ ನಿಮಗೆ ಲೀಡರ್ಶಿಪ್ ಕ್ವಾಲಿಟಿ ಆಗಲಿ, ಅಪ್ ಆ್ಯಂಡ್ ಡೌನ್ಸ್ ಯಾವ ಥರ ಮ್ಯಾನೇಜ್ ಮಾಡಬೇಕು, ನಿಮ್ಗೆ ಒಂದು ಟೀಮಾಗಿ ಹೆಂಗೆ ವರ್ಕ್ ಮಾಡ್ಬೇಕು, ಡಿಸಿಷನ್ ಮೇಕಿಂಗ್ ಕ್ವಾಲಿಟಿ, ಇವೆಲ್ಲ ಭಾಳಷ್ಟು ಇರ್ತಾವೆ ಸ್ಪೋರ್ಟ್ಸ್ನಾಗ. ನೀವು ಬರೀ ನಾವು ಒಂದು ಆಸ್ಪೆಕ್ಟ್ ಇಟ್ಕೊಂಡು ನಾವು ನೋಡ್ಕೊಂಡು ಕುಂತ್ವಂದ್ರೆ ಸೊ ಅದು ಸಿಕ್ಕಾಪಟ್ಟೆ ನೆಗೆಟಿವ್ ತೋರಿಸ್ತೈತೆ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಏನಂದ್ರೆ ಈಗಿಂದ ಒಂದು ಟ್ರೆಂಡ್ ಹೆಂಗೆ ನಡ್ದೈತೆ ಅಂದ್ರೆ, ಯಾರ ಮಕ್ಳು S S L C P U C ಬಂದ್ಬಿಟ್ರು ಅಂದ್ರೆ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಕಟ್ಟಾಗ್ಬಿಡ್ತೈತಿ. ಇದು ಬೇಡ, ಇನ್ನೂ ಒಂದು ವರ್ಷ ಇರ್ತೈತೆ ರೀ ಎಕ್ಸಾಮ್, ಅದು ಒಂದು ವರ್ಷ ಇರ್ತೈತಿ. ಈಗೆಲ್ಲ ಕಟ್ ಮಾಡಿ ಆ ಟ್ಯೂಷನ್ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ. ಸೊ ಆಲ್ರೆಡಿ ನಮ್ಮ ಸರ್ಸ್ ಎಲ್ಲ ಹೇಳಿದ್ರು ಈಗಿಂದ ಒಂದು ಮೊಬೈಲ್ ಅದು ಇದು ಅಂತೇಳಿ. ಡೆಫಿನೆಟ್ಲಿ ಆ ಮೊಬೈಲ್ ಗಿಬೈಲ್ ಅವಾಯ್ಡ್ ಮಾಡೋಕ್ಕಿಂತ ಸ್ಪೋರ್ಟ್ಸ್ನಾಗ ಹಾಕ್ಲೇಬೇಕು. ಹಾಕಿದಾಗ ಅವ್ರದ್ದು ಮೈಂಡ್ ಡೈವರ್ಟ್ ಆಕೈತಿ, ಅವ್ರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಕೈತಿ, ಅವ್ರ ಲೈಫ್ ಒಂದು ಚೂಸ್ ಮಾಡ್ಕೊಂಡು ಒಂದು ಚಲೋ ಡೈರೆಕ್ಷನ್ ತೋರಿಸ್ತೈತಿ. ಒಂದು ಎಕ್ಸಾಂಪಲ್ ಹೇಳೋದಂದ್ರೆ ಒಬ್ಬನ ಹುಬ್ಳಿಯಿಂದ ಚಿರಾಗ್ ನಾಯಕ್ ಅಂತೇಳಿ, ಆ್ಯಕ್ಚುಲಿ ಆ ಸೀಸನ್ ಏನಾಯ್ತು ಅಂತಂದ್ರೆ ಭಾಳಷ್ಟು ಚಲೋ players S S L C ಇದ್ರೆ ಭಾಳಷ್ಟು ಜನ ಬಿಟ್ಬಿಟ್ರು ಅವರು. ಆ ಹುಡುಗ ಇಲ್ಲ ಎಸ್ ಎಸ್ ಎಲ್ ಸಿ ಐತಿ, ಜಾಸ್ತಿ ಓದ್ಬೇಕು, ಚ- ಚಲೋ ಪರ್ಸೆಂಟೇಜ್ ಮಾಡ್ಬೇಕು ಹಂಗಿಂಗೆ ಅಂತೇಳಿ. ಆ ಹುಡುಗ ಆ ವರ್ಷ ಎಲ್ಲ cricket ಆಡ್ದ, ಇವನ್ ಡಿಸೆಂಬರ್ ಜನವರಿ ಫೆಬ್ರವರಿ ಮಟನೂ ಆಡ್ದ. ಆ ವರ್ಷ ಅವನು ಎಸ್ ಎಸ್ ಎಲ್ ಸಿನಾಗ ನೈಂಟಿ ತ್ರೀ ಪರ್ಸೆಂಟೇಜ್ ಮಾಡ್ದ. ಅದೇ ವರ್ಷ ಕರ್ನಾಟಕ ಸ್ಟೇಟ್ ರಿಪ್ರೆಸೆಂಟ್ ಮಾಡಿದ. ಇವ್ರು ಏನು ಬಿಟ್ಟಿದ್ರಲ್ಲ ಮೂರ್ನಾಲ್ಕು ಜನ ಓದ್ಬೇಕು ಓದ್ಬೇಕಂತೇಳಿ ಎಪ್ಪತ್ತು ಪರ್ಸೆಂಟೇಜ್ ಮಾಡಿದ್ರು. ಸೊ that ಇದು ಏನು ಇರ್ತೈತಿ ಎಲ್ಲ ನಮ್ಮ ಮೈಂಡ್ ಸೆಟ್ ಇದು. ನೀವು ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ರಂದ್ರೆ ಎಜುಕೇಷನು ಮಾಡ್ಬೋದು, ಸ್ಪೋರ್ಟ್ಸು ಮಾಡ್ಬೋದು, ಎರಡೂ ಮ್ಯಾನೇಜ್ ಮಾಡ್ಬೋದು. ಇದೆಲ್ಲ ನಮ್ಮ ಮೈಂಡ್ನಾಗ ಇರ್ತೈತಿ. ನಾವು ಮಾಡ್ಬೇಕಂದ್ರೆ ಇದು ಮೈಂಡ್ ಮಾಡಿಸ್, ನಾವು ಮಾಡಂಗಿಲ್ಲ ಅಂದ್ರೆ ಮೈಂಡ್ ಮಾಡ್ಸಂಗಿಲ್ಲ, ಇದಂತೆಲ್ಲ ಇಟ್ಕೊಂಡಿದ್ವಿ. ಬಟ್.
ನಲ್ಲಿ ಡಿ ಪಿ ಎಲ್ ಯಾವಾಗ ಚಾಲೂ ಆಗಿದೆ ಆವಾಗಿಂದ ನಮಗೇನೋ ಹೋಪ್ ಇತ್ತು, ಯಾವ ಥರ ಈ ಅಕಾಡೆಮಿ ಒಂದ್ಸಲ ಒಂದು ದಾಂಡೇಲಿಯಲ್ಲಿ ಓಪನ್ ಆಗ್ಬೋದು ಅಂತ. ನಾನು ಎಲ್ಲ ಈ ಟೀಮ್ ಮೆಂಬರ್ಸ್ಗೆ ಧನ್ಯವಾದ ಹೇಳ್ತೇನೆ. ಯಾಕಂದರೆ ದಾಂಡೇಲಿದ ಯಾವಾಗಂತೂ ನಾವು ಸಣ್ಣಿರುವಾಗಿಂದ ಎಲ್ಲರಿಗೂ ಯಾರು ಇದ್ದಾರೆ ಎಲ್ಲರಿಗೆ cricket ಅಂದರೆ ಇಂಡಿಯಾನಲ್ಲಿ ಎಲ್ಲರಿಗೆ ಬಹಳ ಖುಷಿ ಮತ್ತು cricket ಸಲುವಾಗಿ ನಾವು ಏನೋ ಮಾಡೋಕ್ಕೂ ಸಿದ್ಧಿರ್ತೇವೆ. ಅದೇ ಥರ ಈಗ ಈ ಮಕ್ಕಳದ್ದು ಉತ್ಸಾಹ ನೋಡಿದರೆ ಆ ಮೊಬೈಲ್ನಲ್ಲಿ ಈಗ ಇರೋದು ಮಕ್ಕಳಿಗೆ cricket ಆಡಲಿಕ್ಕೆ ಅಷ್ಟೇ ಉತ್ಸಾಹ ಇದೆ ಅಂದಮೇಲೆ ಆ ಪೇರೆಂಟ್ಸ್ಗೂ, ಯಾಕಂದರೆ ನಾವು ಬರೀ ಮೊಬೈಲ್ನಲ್ಲಿ ಇದ್ರುವಾಗ ಯಾವ ಥರ ನಮಗೆ ಸಮಸ್ಯೆ ಇದೆ ಅಥವಾ ಮಕ್ಕಳಿಗೆ ಯಾವ ಥರ ಆ, ಮುಂದೆ ಬರೋದು ಜೀವನದಲ್ಲಿ ಭಾಳ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಈ ಕಮಿಟಿಯವರು ದಾಂಡೇಲಿಯವರಿಗೆ ಒಂದು ಅಕಾಡೆಮಿ ಮಾಡಿ ಈ ಮಕ್ಕಳಿಗೆ ಸಮ್ಮರ್ನಲ್ಲಿ ಕ್ರಿಕೆಟ್ಸ್ ಆಡಿಸಿ ಅವ್ರದ್ದು ಹೆಲ್ತ್ ಬಗ್ಗೆ ಪ್ಲಸ್ ನಮ್ಮ ದಾಂಡೇಲಿನಿಂದ, ಯಾಕಂದರೆ ನಾವು ಕೇಳ್ತೀವಿ, ಆ, ಎಷ್ಟೋ cricket ಪ್ಲೇಯರ್ಸ್ ನಾವು ನೋಡ್ತಾ ಇದ್ದೀವಿ, ಅವರು ಬೆಂಗಳೂರಿನಿಂದ ಅಥವಾ ಬೇರೆ ಬೇರೆ ಸಿಟಿನಿಂದ. ನಾವು ಪ್ರಯತ್ನ ಮಾಡಿದರೆ ನಮ್ಮ ದಾಂಡೇಲಿಂದ ಯಾರೋ ಒಬ್ಬನ ಹುಡುಗ ನ್ಯಾಷನಲ್ ಅಥವಾ ಸ್ಟೇಟ್ ಲೆವೆಲ್ನಲ್ಲಿ ಹೋಗಿದೆ ಅಂದರೆ ನಮ್ಮ ದಾಂಡೇಲಿಗೆ ಒಂದು ಹೆಮ್ಮೆ.
ಹಲೋ.